ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಧೃತರಾಷ್ಟ್ರವಾಚ ಕ್ಷತ್ರತೇಜ ಬ್ರಹ್ಮಚಾರಿ ಕೌಮಾರಾದಪಿ ಪಾಂಡವಃ ತೇನ ಸಂಯುಗಮೇಷ್ಯಂತಿ ಮಂದ ವಿಲಪತೋ ಮಮ. ಕ್ಷತ್ರ ತೇಜಸ್ಸು ಉಳ್ಳ ಅಮೋಘವಾದ ಪರಾಕ್ರಮಿಯಾದ ಅರ್ಜುನನ ಜೊತೆಗೆ ಯುದ್ಧ ಮಾಡುವ ಅಪೇಕ್ಷೆಯನ್ನು ಪಟ್ಟ ನನ್ನ ಮಕ್ಕಳು ಆ ಗಾಂಡೀವಾಗ್ನಿಯಲ್ಲಿ ಬಿದ್ದು ಸುಟ್ಟು ಭಸ್ಮರಾಗ್ತಾರಲ್ಲ, ಆದ್ದರಿಂದಾಗಿ ದುರ್ಯೋಧನ ಈ ಯುದ್ಧವನ್ನು ಬಿಟ್ಟು ಹಾಕು, ಬೇಡ. ನಹಿ ಯುದ್ಧಂ ಪ್ರಶಂಸಂತಿ ಸರ್ವಾವಸ್ಥಾಮರಿಂದಮ, ಯಾರೂ ಕೂಡ ಈ ಯುದ್ಧವನ್ನು ಪ್ರಶಂಸೆ ಮಾಡುವುದಿಲ್ಲ. ಏನು ನತ್ವಹಂ ಯುದ್ಧಮಿಚ್ಛಾಮಿ, ನನಗೆ ಯುದ್ಧ ಬೇಡ. ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಸಂಜಯ, ಸೋಮದತ್ತ, ಕೃಪಾಚಾರ್ಯ, ಶಲ, ಸತ್ಯವ್ರತ, ಪುರುಮಿತ್ರ, ಜಯ, ಭೂರಿಶ್ರವ, ಇವ್ರು ಯಾರೂ ಕೂಡ ಯುದ್ಧವನ್ನು ಅಪೇಕ್ಷೆ ಪಡುವುದಿಲ್ಲ. ಯಾಕೆ ಯುದ್ಧ ಮಾಡಬೇಕು ಅಂತ ಅಷ್ಟು ಹಠ? ನಮ್ಮ ಸಾಮರ್ಥ್ಯ, ಪಾಂಡವರ ಸಾಮರ್ಥ್ಯ, ನಮ್ಮ ಶಕ್ತಿ, ಪಾಂಡವರ ಶಕ್ತಿ, ನಮ್ಮ ಬಲ, ಅವರ ಬಲ, ಇವುಗಳನ್ನು ಕೂಲಂಕುಷವಾಗಿ ವಿಚಾರವನ್ನು ಮಾಡಿದಾಗ ಒಂದು ನಿರ್ಣಯವಾಗತ್ತೆ, ಆ ಪಾಂಡವಾಗ್ನಿಯೊಳಗೆ ನೀವೆಲ್ಲರೂ ಭಸ್ಮರಾಗಿ ಹೋಗ್ತೀರೋ ಮಹಾರಾಯ, ಆದ್ದರಿಂದ ಯುದ್ಧ ಬೇಡ ಅಂತ ಹೇಳ್ತಾ ಒಂದು ಅದ್ಭುತವಾದ ಮಾತನ್ನು ಹೇಳ್ತಾನೆ ಧೃತರಾಷ್ಟ್ರ. ನತ್ವಂ ಕರೋಷಿ ಕಾಮೇನ ಕರ್ಣ ಕಾರಯಿತ ತವ ದುಶ್ಯಾಸನಶ್ಚ ಪಾಪಾತ್ಮ ಶಕುನಿಶ್ಚಾಪಿ ಸೌಬಲ. ಈ ಎಲ್ಲ ಹೊಂಚುಗಳು ಏನಿದೆ, ಪಾಂಡವರ ಜೊತೆಗೆ ಜೂಜಾಡುವುದು, ಪಾಂಡವರನ್ನು ವನಕ್ಕೆ ಅಟ್ಟುವುದು, ಪಾಂಡವರ ಹಣವನ್ನು ಕಸಿದುಕೊಳ್ಳುವುದು, ದ್ರೌಪದಿಯ ವಸ್ತ್ರಾಪಹರಣ ಮಾಡುವುದು ಇತ್ಯಾದಿ ಇತ್ಯಾದಿ ಎಲ್ಲ ದುರ್ಬುದ್ಧಿಗಳು ದುರ್ಯೋಧನ ನಿನಗೆ ಬರುವುದಿಲ್ಲ. ಯಾಕೆ ನೀನು ಮಂದ, ದಡ್ಡ, ಪೆದ್ದು ನೀನು. ನಿನ್ನಿಂದ ಈ ಶಕುನಿ, ದುಶ್ಯಾಸನ, ಕರ್ಣ ಇವರು ಮಾಡಿಸ್ತಾ ಇದ್ದಾರೆ, ನಿನ್ನಿಂದ ಅಲ್ಲ ಇದು. ನಿನಗೆ ಸ್ವಯಂ ಬುದ್ಧಿ ಇಲ್ಲ. ನಿನಗೆ ಸ್ವಯಂ ಬುದ್ಧಿ ಇತ್ತು ಅಂತಾಗಿದ್ದರೆ ಈ ತರಹದ ಅವಘಡಗಳು ನಿನ್ನಿಂದ ಆಗ್ತಿರ್ಲಿಲ್ಲ. ದುರ್ಬುದ್ಧಿಗಳುಳ್ಳಂತಹ ದುಶ್ಯಾಸನ, ಶಕುನಿ, ಕರ್ಣರೇನಿದ್ದಾರೆ ನಿನ್ನನ್ನು ಈ ದುರ್ಮಾರ್ಗದೊಳಗೆ ಪ್ರೇರಣೆಯನ್ನು ಮಾಡ್ತಾ ಇದ್ದಾರೆ, ಸಾವಿನ ಮಾರ್ಗದೊಳಗೆ ಪ್ರೇರಣೆಯನ್ನು ಮಾಡ್ತಾ ಇದ್ದಾರೆ. ಕರ್ಣನನ್ನು ಭಾರೀ ಕರ್ಣ ಅಂತ ಹೇಳುವವರು ನಾವ್ಯಾರೂ ಕರ್ಣನಿಗೆ ಬೈಯುವುದಲ್ಲ. ಮಹಾಭಾರತದಲ್ಲಿ ಧೃತರಾಷ್ಟ್ರ ಬೈತಾನೆ. ಏನಂತೆ? ನತ್ವಂ ಕರೋಷಿ ಕಾಮೇನ ಕರ್ಣ ಕಾರಯಿತ ಅಥವಾ, ನಿನ್ನಿಂದ ಈ ದುಷ್ಟ ಕಾರ್ಯಗಳನ್ನು ಮಾಡಿಸ್ತಾ ಇರುವವನು ಕರ್ಣ.
ಪ್ರಧಾನವಾಗಿ ಕರ್ಣ. ಆ ಕರ್ಣನ ಜೊತೆಗೆ ಪುಷ್ ಮಾಡುವುದಕ್ಕಾಗಿ ದುಶ್ಯಾಸನ ಶಕುನಿಯರಿದ್ದಾರೆ. ಇವರ ಮೂರು ಜನರ ಮಾರ್ಗದರ್ಶನದೊಳಗೆ ನೀನು ದುರ್ಮಾರ್ಗದೊಳಗೆ, ಸಾವಿನ ಮಾರ್ಗದೊಳಗೆ ಹೋಗ್ತಾ ಇದ್ದೀಯಲ್ಲೋ ಮೂರ್ಖ ಅಂತ ಹೇಳಿ ಚೆನ್ನಾಗಿ ಬೈತ. ಗೆಳೆಯರು ಹೇಗಿರಬೇಕು ಎನ್ನುವುದನ್ನು ಕೂಡ ಈ ಪ್ರಸಂಗದಲ್ಲಿ ತಿಳಿಸಿಕೊಡ್ತಾರೆ. ಇಷ್ಟು ಬೈದಾಗ ದುರ್ಯೋಧನ ಸಿಟ್ಟಿಗೆ ಬಂದು ಮಾತನಾಡ್ತಾನೆ. ಅಪ್ಪ, ನಾಹಂ ಭವತಿ ನ ದ್ರೋಣೆ, ಏನು ದ್ರೋಣಾಚಾರ್ಯ, ಅಶ್ವತ್ಥಾಮ, ಸಂಜಯ, ಭೀಷ್ಮ, ಕೃಪಾಚಾರ್ಯ, ಬಾಹ್ಲೀಕರಾಜ, ಸತ್ಯವ್ರತ, ಪುರುಮಿತ್ರ, ಭೂರಿಶ್ರವ, ಇನ್ಯಾರ್ಯಾರನ್ನು ನೀನು ಲೀಸ್ಟ್ ಮಾಡಿ ಹೇಳಿದಲ್ಲ, ಅವ್ರು ಯಾರೂ ಯುದ್ಧ ಮಾಡುವುದು ಬೇಡ ಬೇಡ ಬೇಡ, ಅವ್ರಿಗೆ ಮನಸ್ಸಿಲ್ಲಲ್ಲ ಬೇಡ, ಯುದ್ಧ ಮಾಡುವುದು ಬೇಡ, ಬಿಟ್ಬಿಡ್ಲಿ ಅವರು, ಯಾಕೆ ಬೇಕು ಅವ್ರದ್ದು ಯುದ್ಧ? ಕೇಳ್ಕೋ ಕೇಳ್ಕೋ ಕೇಳ್ಕೋ, ಸರಿಯಾಗಿ ಕೇಳ್ಕೋ. ಅಹಂಚ ತಾತ ಕರ್ಣಶ್ಚ ರಣಯಜ್ಞಂ ವಿತತ್ಯವೈ, ನಾನು ಕರ್ಣ ಇಬ್ಬರು ಯುದ್ಧ ಮಾಡ್ತೇವೆ ನಾವು, ಸಾಕು. ನನ್ನ ಬಲಕ್ಕೆ ನನಗೆ ಸಪೋರ್ಟ್ ಆಗಿ ಕರ್ಣ ಇದ್ದಾನೆ, ನಾನು ಯುದ್ಧ ಮಾಡ್ತೇನೆ. ಅದೇ ಮಾತೆ ದುರ್ಯೋಧನ ಧೃತರಾಷ್ಟ್ರ ಹೇಳಿದ. ಕರ್ಣ ಕಾರಯಿತ ಅಥವಾ ಕರ್ಣ ಪ್ರೇರಣೆಯನ್ನು ಮಾಡ್ತಾನೆ ಪ್ರತಿಯೊಂದಕ್ಕೂ. ಯುಧಿಷ್ಠಿರಂ ಪಶುಂ ಕೃತ್ವ, ನಾವಿಬ್ಬರು ಯುಧಿಷ್ಠಿರನನ್ನು ಪಶುವನ್ನಾಗಿ ಮಾಡಿ ಈ ರಣಮೇಧದೊಳಗೆ ನಾವು ಯುಧಿಷ್ಠಿರನನ್ನು ಆಹುತಿಯಾಗಿ ಕೊಟ್ಟು ತೀರ್ತೇವೆ. ಇದರಲ್ಲಿ ಎರಡು ಮಾತಿಲ್ಲ, ನಿಶ್ಚಯ ಮಾಡಿ ಆಗಿದೆ, ಸಂಕಲ್ಪ ಮಾಡಿ ಆಗಿದೆ, ನಿರ್ಣಯ ಆಗಿಬಿಟ್ಟಿದೆ. ಅಪ್ಪ ನೀ ಏನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಈಗ ಕೇಳಿಲ್ಲಿ ಒಂದು ಮಾತು ಹೇಳ್ತೇನೆ. ಅಹಂ ಹಿ ಪಾಂಡವಾನ್ ಹತ್ವಾ ಪ್ರಶಾಸ್ತ ಪೃಥಿವೀಮಿಮಾಂ, ಪಾಂಡವರನ್ನು ನಾನು ಸಂಹಾರವನ್ನು ಮಾಡ್ತೇನೆ, ಸಮಗ್ರವಾದ ಭೂಮಿಯನ್ನು ನಾನು ಆಳುತ್ತೇನೆ. ಇಲ್ಲೋ ಪಾಂಡವರು ನನ್ನನ್ನು ಸಂಹಾರವನ್ನು ಮಾಡಲಿ, ಸಮಗ್ರವಾದ ಭೂಮಿಯನ್ನು ಅವರು ಆಳಲಿ. ಆದರೆ ಪಾಂಡವರೂ ಇರಬೇಕು, ನಾನೂ ಇರಬೇಕು ಎನ್ನುವುದು ಅಸಾಧ್ಯವಾದ ವಿಚಾರವಿದು. ಇದು ಒಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ದೌರ್ಜನ್ಯದ ದುರ್ಬುದ್ಧಿಯ ಪರಾಕಾಷ್ಠೆ ಇದು. ಯಾಕೆ? ಕತ್ತಲು ಇದ್ದಲ್ಲಿ ಬೆಳಕು ಇರಲಾರದು, ಬೆಳಕು ಇದ್ದಲ್ಲಿ ಕತ್ತಲು ಇರಲಾರದು. ಕತ್ತಲು ನಾಶವಾಗಬೇಕು, ಬೆಳಕು ಬರಬೇಕು, ಬೆಳಕು ನಾಶವಾಗಬೇಕು, ಕತ್ತಲು ಬರಬೇಕು. ಇದು ಪ್ರಕೃತಿಯ ನಿಯಮವಿದು. ಹಾಗಾಗಿ ಅಧರ್ಮ ಸ್ವರೂಪಿಯಾದ ದುರ್ಯೋಧನ ಇರಬೇಕು ಅಂತಾದರೆ ಧರ್ಮ ಸಂಪೂರ್ಣವಾಗಿ ನಾಶವಾಗಬೇಕು, ಅಥವಾ ಸಮಗ್ರವಾದ ಧರ್ಮ ಸ್ವರೂಪಿಯಾದ ಧರ್ಮರಾಜ ಇರಬೇಕಾದರೆ ಅಧರ್ಮ ದುರ್ಯೋಧನ ಸಂಪೂರ್ಣವಾಗಿ ಸಾಯಬೇಕು. ಎರಡೂ ಒಂದು ಕಡೆಗೆ ಇರುವುದು ಸಾಧ್ಯವಿಲ್ಲದ ವಿಚಾರ.
ಇವತ್ತು ನಮ್ಮಲ್ಲಿ ಇದೆಲ್ಲ ಅಂತ ಹೇಳ್ಬೋದಲ್ಲ. ಧರ್ಮವೂ ಮಾಡ್ತೇವೆ, ಅಧರ್ಮವೂ ಮಾಡ್ತೇವೆ, ಎರಡೂ ಕೂಡಿ ಒಂದೇ ಕಡೆಗೆ ಇದೆ ಅಂತಂದರೆ ನಮಗೆ ಧರ್ಮದಲ್ಲಿ ಬಹಳ ಆಸಕ್ತಿ, ಅಭಿರುಚಿ ಇಲ್ಲ. ಹಾಗಾಗಿ ಅಧರ್ಮವನ್ನು ಒಪ್ಪಿಕೊಂಡು ಹೋಗ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಸರಳವಾದ ಮಾತು ಬರುತ್ತೆ ಅಂತೆ, ಅನಿವಾರ್ಯ ಆಗಿದೆ, ಅನಿವಾರ್ಯ ಆಗಿದೆ, ಆದ್ದರಿಂದಾಗಿ ಅಧರ್ಮ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಅನಿವಾರ್ಯತೆ ಧರ್ಮದ ವಿಷಯದಲ್ಲಿ ಯಾಕೆ ಬರುವುದಿಲ್ಲ? ಸಂಧ್ಯಾವಂದನ ಅನಿವಾರ್ಯವಾಗಿದೆ, ಗಾಯತ್ರಿ ಜಪ ಅನಿವಾರ್ಯವಾಗಿದೆ, ದೇವರ ಪೂಜೆ ಅನಿವಾರ್ಯವಾಗಿದೆ ಎನ್ನುವ ಅನಿವಾರ್ಯತೆ ಧರ್ಮದ ವಿಷಯದಲ್ಲಿ ಯಾಕೆ ಬರುವುದಿಲ್ಲ? ಕೇವಲ ಅಧರ್ಮದ ವಿಷಯಗಳಲ್ಲಿ ಮಾತ್ರ ಅನಿವಾರ್ಯತೆ ಯಾಕೆ ಬರುತ್ತೆ? ನಿಜವಾಗಿಯೂ ಆಶ್ಚರ್ಯ. ಯಾಕೆ ನಮ್ಮ ಮನಸ್ಸು ಆ ತರಹದಿಂದ ಸೆಟ್ ಆಗಿ ಹೋಗಿದೆ ಅರ್ಥವಾಗುವುದಿಲ್ಲ. ಯಾವುದೇ ಅಧರ್ಮ ನಮ್ಮಿಂದ ಆಗ್ತಾ ಇರುವಾಗ ನಮ್ಮಲ್ಲಿ ಬರುವ ದೊಡ್ಡ ಭಾವನೆ ಇದು ಅನಿವಾರ್ಯವಾಗಿದೆ, ಮಾಡಬೇಕಾಗಿದೆ, ಮಾಡ್ತೇವೆ, ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಆ ಅನಿವಾರ್ಯತೆ ಧರ್ಮದಲ್ಲಿ ಯಾಕೆ ಬರುವುದಿಲ್ಲ ಅಂತಂದರೆ, ಅಧರ್ಮವಿದ್ದಲ್ಲಿ ಧರ್ಮ ಸರವುತ್ತರಾಮ್ ಇರಲಾರ್ದು, ಆದ್ದರಿಂದಾಗಿ ಬರುವುದಿಲ್ಲ. ಧರ್ಮವಿದ್ದಲ್ಲಿ ಅಧರ್ಮ ಸುತರಾಮ್ ಇರುವುದಿಲ್ಲ, ಅಧರ್ಮವಿದ್ದಲ್ಲಿ ಧರ್ಮ, ಧರ್ಮವಿದ್ದಲ್ಲಿ ಅಧರ್ಮ, ಇವೆರಡು ಒಂದು ತಕ್ಕಡಿಯಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಾಗಿ ಪಾಂಡವರು ಅನಿವಾರ್ಯ ಎಂದಿಗೂ ಈ ಭೀಷ್ಮಾದಿಗಳಿಗೆ ಆಗಲಿಲ್ಲ. ದುರ್ಯೋಧನ ಭೀಷ್ಮಾದಿಗಳಿಗೆ ಅನಿವಾರ್ಯನಾದ. ಇದರಿಂದಲೇ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ, ಅನಿವಾರ್ಯ ಅಂತಾಗುವುದು ಅಧರ್ಮವೇ ಪಾಪವೇ ಅನಿವಾರ್ಯ ಆಗತ್ತೆ ಹೊರತು ಪುಣ್ಯ ಧರ್ಮ ಇದು ಎಂದಿಗೂ ಅನಿವಾರ್ಯ ಅಂತ ಆಗುವುದಿಲ್ಲ ಅಂತ ಇಷ್ಟು ಹೇಳ್ತಾ ಒಂದು ಮಾತನ್ನು ಹೇಳ್ತಾನೆ. ನಜಾತು ಪಾಂಡವೈ ಸಾರ್ಧಂ ವಸೇಯಂ ಅಹಮಚ್ಯುತ. ಧೃತರಾಷ್ಟ್ರ, ಅಪ್ಪ, ಪಾಂಡವರ ಜೊತೆಗೆ ನಾನು ಕೂಡಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನನ್ನ ಅಲ್ಟಿಮೇಟ್ ಆದ ನಿರ್ಣಯ. ಇನ್ನೊಂದು ಮಾತು ಹೇಳ್ತೇನೆ ಕೇಳಲಿ. ಯಾವದ್ಧಿ ಸೂಚ್ಯಾಸ್ತೀಕ್ಷ್ಣಾಯಾ ವಿದ್ಯೇತ್ ಅಗ್ರೇಣ ಮಾರಿಷ ತಾವದಪ್ಯಪರಿತ್ಯಾಜ್ಯಂ ಭೂಮೇರ್ನ ಪಾಂಡವನ್ ಪ್ರತಿ. ಸಣ್ಣದಾದ ಸೂಜಿ, ಆ ಸೂಜಿಯ ಚೂಪಾದ ಸೂಜಿ, ಮಾರಿ ಮೊನಚಾದ ಸೂಜಿ, ಆ ಸೂಜಿಗೆ ಹತ್ತಿದ ಮಣ್ಣನ್ನೂ ಕೂಡ ನಾನು ಪಾಂಡವರಿಗೆ ಕೊಡಲಾರೆ. ಅರ್ಧ ರಾಜ್ಯ ದೂರದ ಮಾತು, ಕನಸಿನ ಮಾತು. ಗಟ್ಟಿಯಾಗಿ ಇದು ತಿಳಿದುಕೊ. ನಾನು ರಾಜ್ಯ ಕೊಡುವುದರೊಳಗೆ ನಾನು ಒಪ್ಪಿಕೊಳ್ಳುವುದಿಲ್ಲ, ನಾನು ರಾಜ್ಯ ಕೊಡುವುದಿಲ್ಲ.
ಆದ್ದರಿಂದಾಗಿ ಯುದ್ಧವಾಗತ್ತೆ, ಹಾಗೇ ಆಗತ್ತೆ. ನೀವ್ಯಾರಾದರೂ ಬೆಂಬಲ ಕೊಟ್ಟರೆ ಉಂಟು, ನೀವು ಬೆಂಬಲ ಕೊಡದೇ ಇದ್ರೆ ನಾನು ಕರ್ಣ ಇಬ್ಬರು ಯುದ್ಧ ಮಾಡ್ತೇವೆ. ಆ ಯುದ್ಧದೊಳಗೆ ನಾನು ಸತ್ತರೆ ಪಾಂಡವರು ರಾಜ್ಯವಾಳ್ತಾರೆ, ಪಾಂಡವರು ಸತ್ತರೆ ನಾನು ರಾಜ್ಯ ಆಳ್ತೇನೆ, ಇದು ನಿಶ್ಚಿತ ಅಂತ ಇಷ್ಟು ತನ್ನ ಅಲ್ಟಿಮೇಟ್ ಆದ ಮಾತನ್ನು ತಾನು ಹೇಳಿ ಮತ್ತೆ ಮುಂದೆ ಮಾತನಾಡ್ತಾನೆ. ಅಶಕ್ಯ ಅಲ್ಲಪ್ಪ, ನೀನು ಹೇಳ್ತಾ ಇರುವಾಗ ಒಂದು ಮಾತು ಹೇಳಿದಿ ಹಿಂದೆ, ಪಾಂಡವರಿಗೆ ದೇವತೆಗಳ ಬೆಂಬಲವಿದೆ, ಪಾಂಡವರು ನರನಾರಾಯಣರಾಗಿ ಬಂದಿದ್ದಾರೆ ಇಲ್ಲಿ ಇತ್ಯಾದಿಯಾಗಿ ಏನೇನೋ ಭೀಷ್ಮಾಚಾರ್ಯ ನೀವು ಎಲ್ಲರೂ ಬಡಬಡಿಸಿದರು. ನಾನು ಹೇಳ್ತೇನೆ ಕೇಳಿಲ್ಲಿ. ಅಶಕ್ಯ ದೇವ ಸಚಿವ ಪಾರ್ಥ ಸ್ಯುರಿತಿ ಯದ್ಭವಾನ್ ಮನ್ಯತೆ ತದ್ಭಯಂ ವೇತು ಭವತೋ ರಾಜಸತ್ತಮ. ಪಾಂಡವರು ದೇವ ಸಚಿವರಾಗಿದ್ದಾರೆ, ದೇವತೆಗಳಾಗಿದ್ದಾರೆ, ದೇವತೆಗಳ ಬೆಂಬಲವಿದೆ. ಆದ್ದರಿಂದಾಗಿ ಪಾಂಡವರಿಂದ ನನಗೆ ತುಂಬ ಭಯವಾಗ್ತಾ ಇದೆ ಎನ್ನುವ ಭಯ ಅಪ್ಪ ನಿನಗೇನಿದೆ, ಈ ಭಯ ಕಿತ್ತೆ ಹಾಕು, ಬೇಕಾಗಿಲ್ಲ ಈ ಭಯ. ಯಾಕೆ ಯಾಕೆ? ಅಕಾಮದ್ವೇಷ ಸಂಯೋಗಾತ್ ಲೋಭ ದ್ರೋಹಚ್ಚ ಭಾರತ ಉಪೇಕ್ಷೆಯಾಚ ಭಾವಾನಾಂ ದೇವ ದೇವತ್ವ ಮಾಪ್ನುವನ್. ಕಾಮದ್ವೇಷಗಳನ್ನು ತಮ್ಮಲ್ಲಿ ಸೇರಿಸಿಕೊಳ್ಳದೆ ಲೋಭದ್ರೋಹಗಳನ್ನು ಬಿಟ್ಟಾಕಿರೋಣದರಿಂದಲೇನೆ ದೇವತೆಗಳು ದೇವತೆಗಳಾಗಿದ್ದಾರೆ. ಅಂದರೆ ದೇವತೆಗಳು ದೇವತೆಗಳಾಗಬೇಕಾಯಿತು ಅಂತಾದರೆ ಕಾಮ, ದ್ವೇಷ, ಲೋಭ, ದ್ರೋಹ ಇವುಗಳು ಇಲ್ಲದೆ ಇರೋಣದ್ರಿಂದಲೇನೆ ದೇವತೆಗಳು ದೇವತೆಗಳಾಗಿದ್ದಾರೆ. ಇದು ನನಗೆ ವೇದವ್ಯಾಸ ದೇವರು ಹೇಳಿದ್ದಾರೆ, ಪರಶುರಾಮ ದೇವರು ಹೇಳಿದ್ದಾರೆ, ಅನೇಕ ಜ್ಞಾನಿವರೆಣ್ಯರ ಮಾತು ಇದಾಗಿದೆ, ನಾರದಾದಿಗಳು. ನೈವ ಮಾನುಷವದ್ದೇವಾಹ ಪ್ರವರ್ತಂತೆ ಕದಾಚನ. ಮನುಷ್ಯರಂತೆ ದೇವತೆಗಳು ಎಂದಾದರೂ ಇರ್ಲಿಕ್ಕೆ ಸಾಧ್ಯವಾ? ಸಾಧ್ಯವಿಲ್ಲ. ಯಾಕೆ? ದೇವತೆಗಳ ಕ್ವಾಲಿಟಿ ಬಹಳ ಅದ್ಭುತವಾದದ್ದು, ಕ್ಷುದ್ರವಾದ ಕ್ವಾಲಿಟಿ ಕ್ವಾಂಟಿಟಿಯಲ್ಲಿ ಮನುಷ್ಯರಿರ್ತಾರೆ. ಮನುಷ್ಯರ ಹಾಗೆ ದೇವತೆಗಳು ಹೇಗೆ ಇರ್ಲಿಕ್ಕೆ ಸಾಧ್ಯ? ನೈವ ಮಾನುಷವದ್ದೇವ ಪ್ರವರ್ತಂತೆ ಕದಾಚನ ಕಾಮಾತ್ ಕ್ರೋಧಾತ್ ತಥಾ ಲೋಭಾತ್. ಕಾಮವಿದೆ, ಕ್ರೋಧವಿದೆ, ಲೋಭವಿದೆ, ದ್ರೋಹವಿದೆ ಇತ್ಯಾದಿ ಅನೇಕ ದೋಷಗಳಿಂದ ಯುಕ್ತರಾದ ಪಾಂಡವರು ಎಂದಾದರೂ ದೇವತೆಗಳಾಗಲಿಕ್ಕೆ ಸಾಧ್ಯವಾ? ಇಂತಹ ದುರ್ಗುಣಗಳುಳ್ಳವರಿಗೆ ದೇವತೆಗಳ ಬೆಂಬಲವಿರ್ಲಿಕ್ಕೆ ಸಾಧ್ಯವಾ? ಎರಡೂ ಇಲ್ಲಲ್ವಾ? ಹಾಗೇನಾದರೂ ದೇವತೆಗಳ ಬೆಂಬಲವಿತ್ತು ಅಂತಾಗಿದ್ದರೆ ಅಗ್ನಿ, ವಾಯು, ಧರ್ಮ, ಇಂದ್ರ, ಅಶ್ವಿನಿಗಳೇ ಇವರಾಗಿದ್ರು ಅಂತಾಗಿದ್ರೆ ಇವರು ಇಷ್ಟು ದುಃಖವನ್ನು ಯಾಕೆ ಅನುಭವಿಸ್ತಿದ್ರು? ಇಷ್ಟು ದುಃಖವನ್ನು ಇವರು ಅನುಭವಿಸ್ತಾ ಇದ್ದಾರೆ, ಇದರರ್ಥ ಇವರು ದೇವತೆಗಳಲ್ಲ ಅನ್ನೋದು ನಮ್ಮ ನಿರ್ಣಯವಾಗುವುದಿಲ್ವೇ?
ಆದ್ದರಿಂದಾಗಿ ಪಾಂಡವರು ಸುತರಾಂ ದೇವತೆಗಳಲ್ಲ, ಪಾಂಡವರಿಗೆ ದೇವತೆಗಳ ಬೆಂಬಲ ಸರ್ವಥಾ ಇಲ್ಲ. ಆದ್ದರಿಂದಾಗಿ ಆ ಪಾಂಡವರ ಕುರಿತಾದ ಚಿಂತೆ ಮಾಡ್ತಾ, ನಮ್ಮ ದೌರ್ಬಲ್ಯಗಳನ್ನು ಎಣಿಸ್ತಾ, ಪಾಂಡವರ ಬಲವನ್ನು ಲೆಕ್ಕ ಹಾಕ್ತಾ ನೀನು ಭಯಭೀತನಾಗಬೇಕಾದ ಅವಶ್ಯಕತೆಯೇ ಇಲ್ಲ. ಹಾ, ಭೂಮಿ ಮೇಲೆ ಬಲಾಢ್ಯರಾಗಿದ್ದಾರೆ ಪಾಂಡವರು, ನಾನು ಒಪ್ಪಿಕೊಳ್ತೇನೆ. ಬಲಿಷ್ಠರು ಇದೆ, ಬಲವಿದೆ, ಹೋರಾಡ್ತಾರೆ ಅಂದ ಮಾತ್ರಕ್ಕೆ ನಾನು ದುರ್ಬಲ, ನಾನು ಹೇಳಿ ಅಂತ ತಿಳಿಲಿಕ್ಕೆ ಹೋಗಬೇಡಪ್ಪ. ನಿನಗೇನು ಗೊತ್ತು, ದೂರ್ವಾಸರು ನನಗೆ 3600 ಮಂತ್ರಗಳನ್ನು ನನಗೆ ಉಪದೇಶವನ್ನು ಮಾಡಿದ್ದಾರೆ. ಆ ಯಾವ ಮಂತ್ರಗಳೂ ಕೂಡ ಜಪ ಮಾಡದೆ ನಾನು ಬಿಟ್ಟಿಲ್ಲ. ಆ ಎಲ್ಲ ಮಂತ್ರಗಳು ನನಗೆ ಸಿದ್ಧಿಯಾಗಿವೆ. ಹೇಗೆ ಜಪ ಮಾಡಿದ್ದೇನೆ ಗೊತ್ತಾ ನಿನಗೆ? ಒಂದು ಮಂತ್ರವೂ ಕೂಡ ಯಾತಯಾಮ ಆಗದೆ ಇರುವ ಹಾಗೆ ನೋಡಿಕೊಂಡು ನಾನು ಆ ಜಪವನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡಿದ್ದೇನೆ. ಏನು ಯಾತಯಾಮ ಅಂದ್ರೆ ಏನದು? ಯಾತಯಾಮ ಅಂದ್ರೆ ಕನ್ನಡದಲ್ಲಿ ತಂಗಳು. ತಂಗಳು ಅನ್ನವೇನಿದೆ ಇದು ಹೊಟ್ಟೆ ತುಂಬಿಸತ್ತೆ ಹೊರತು ಇದು ಎಂದಿಗೂ ವೈಶ್ವಾನರ ಯಜ್ಞ ಅಂತ ಆಗಲಾರದು. ನಿನ್ನೆ ಮೊನ್ನೆಯ ಭಕ್ಕರಿಯನ್ನು ನಾವೇನು ತಿಂತೇವೆ, ಅನ್ನವನ್ನು ತಿಂತೇವೆ, ತಂಗಳಾದದ್ದು 3 ತಾಸು ಮೀರಿದ್ದೆಲ್ಲವೂ ತಂಗಳು. ಆ ತಂಗಳದ್ದು ನಾವು ತಿನ್ನುವುದರಿಂದ ನಮ್ಮ ಹೊಟ್ಟೆ ತುಂಬತ್ತೆ, ಆದರೆ ಅದು ಎಂದಿಗೂ ವೈಶ್ವಾನರ ಯಜ್ಞ ಅಂತ ಆಗಲಾರದು. ಸತ್ಯವಾ? ಹಾಗೇನೆ 3 ಗಂಟೆ ಕಳೆದ ಹೆಣವೇನಿದೆ ಅದು ಕೇವಲ ಸುಡುವುದಕ್ಕೆ ಯೋಗ್ಯವೇ ಹೊರತು ಸಮಗ್ರವಾದ 100 ವರ್ಷದ ಜೀವನದ ಅವಭೃತ ಸ್ನಾನ ಅಂತ ಆಗಲಾರದು. ಆದ್ದರಿಂದಾಗಿ 3 ಗಂಟೆಯೊಳಗೇನೆ ಅದನ್ನು ಮುಗಿಸಿ ಹಾಕಬೇಕು. ಹೇಗೋ ಅದೇ ರೀತಿಯಾಗಿ 3 ದಿನ ತಪ್ಪಿಸಿದ ಜಪವೇನಿದೆ ಆ ಜಪ ಮುಂದೆ ಲೆಕ್ಕಕ್ಕೆ ಬರುತ್ತೆ ಹೊರತು ಅದು ಸಿದ್ಧಿಯನ್ನು ತಂದು ಕೊಡುವುದಿಲ್ಲ. ಯಾಕೆ? 3 ದಿನ ಜಪ ತಪ್ಪಿಸಿದರೆ ಅದು ಯಾತಯಾಮ. 3 ಗಂಟೆ ಅನ್ನ ಮಾಡಿ 3 ಗಂಟೆ ಕಳೆದರೆ ಅದು ಯಾತಯಾಮ, ಅದು ತಂಗಳು. ಹಾಗಾಗಿ ಹೇಗೆ ತಂಗಳು, ಆ ಮಂತ್ರಗಳೂ ಕೂಡ ತಂಗಳಾಗತ್ತೆ, ಯಾತಯಾಮವಾಗತ್ತೆ. ಹೇಗೆ? 3 ದಿನ ಜಪ ಮಾಡುವುದನ್ನು ತಪ್ಪಿಸೋಣದರಿಂದ. ನಾನು ಈ 3 ದಿನ ಜಪವನ್ನು ಮಾಡದೆ ಬಿಟ್ಟಿದ್ದೇನೆ ಎನ್ನುವುದು ನನ್ನ ಹಿಸ್ಟ್ರಿಯೊಳಗೆ ಇಲ್ಲ. ನಮಗೆ ಉಪದಿಷ್ಟವಾದಂತೆ ಒಂದು ಗಾಯತ್ರಿ ಮಂತ್ರವಲ್ಲ, ಒಂದು ಗಾಯತ್ರಿ ಮಂತ್ರವಲ್ಲ, ದುರ್ಯೋಧನನಿಗೆ ಉಪದೇಶವಾಗಿರ್ತಕ್ಕಂಥ ಮಂತ್ರಗಳು ಎಷ್ಟು? 3600 ಮಂತ್ರಗಳು. ಆ 3600 ಮಂತ್ರಗಳನ್ನೂ ಕೂಡ ಅವನು ತಪ್ಪದೆ ಜಪ ಮಾಡಿ ಸಿದ್ಧಿ ಮಾಡಿಕೊಂಡಿದ್ದಾನೆ ಅಂತಂದ್ರೆ ಆ ಪಾಂಡವರ ಮೇಲೆ ಯಾವ ಮಟ್ಟದ ದ್ವೇಷವಿರಬಹುದು, ಯಾವ ಮಟ್ಟದ ಹಠ ಇರಬಹುದು, ಊಹೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಪಾಂಡವರ ದ್ವೇಷ ಮಾಡೋದು ಬೇರೆ, ಪಾಂಡವರಿಗೆ ಉಳಿದ ಎಲ್ಲ ವ್ಯಾಪಾರಗಳಿಗೂ ಸಮಯವನ್ನು ಇಟ್ಟುಕೊಂಡು ತನ್ನ ಜಪಕ್ಕಾಗಿಯೂ ತಾನು ಸಮಯವನ್ನು ಮೀಸಲಿಟ್ಟಿದ್ದ ದುರ್ಯೋಧನ. ನಮಗೆ ವಿಶ್ವಾಮಿತ್ರ, ಅಗಸ್ತ್ಯ ಮೊದಲಾದಂಥ ದೊಡ್ಡ ದೊಡ್ಡ ಋಷಿಗಳು ರೋಲ್ ಮಾಡೆಲ್ ಆಗಿ ಜಪಕ್ಕೆ ಅವರಿಂದ ನಾವು ಪ್ರೇರಣೆಯನ್ನು ಪಡೆಯದೇ ಇದ್ದರೂ ಕೂಡ ಪಾಪದಲ್ಲೇ ಅಭಿರುಚಿಯುಳ್ಳ ಪಾಪಿಷ್ಠರಾಗಿರ್ತಕ್ಕಂಥ ನಾವು ದುರ್ಯೋಧನನನ್ನಾದರೂ ರೋಲ್ ಮಾಡೆಲ್ ಆಗಿ ಇಟ್ಟುಕೊಂಡು ಒಂದೂ ದಿನ ಬಿಡದೆ ಒಂದು ಗಾಯತ್ರಿ ಜಪವನ್ನಾದರೂ ಮಾಡಬೇಕು. 2 ದಿನ 4 ದಿನವಾದ ಮೇಲೆ ನಮ್ಮ ಭಾವನೆ ಚೇಂಜ್ ಆಗಿ ಒಳ್ಳೆ ಸದ್ಭಾವನೆಯನ್ನು ದೇವರು ಕೊಟ್ಟಾನು. ಆದರೆ ಜಪ ಮಾತ್ರ ಬಿಡುವ ಹಾಗಿಲ್ಲ. ಅಷ್ಟು ಸಿದ್ಧಿ ಇದೆ ಜಪದೊಳಗೆ, ಅಷ್ಟು ಸಿದ್ಧಿ ಇದೆ. ಹೇಳ್ತಾನೆ, ನನ್ನ ಮಂತ್ರದಿಂದ ಅಗ್ನಿ ನಿಗಿ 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 ನಗಿತಾ ಇರುವ ಅಗ್ನಿ ಶಾಂತವಾಗಿ ಹೋಗತ್ತೆ. ಎಲ್ಲು ಬೇಕೋ ಅಲ್ಲಿ ಮಳೆ ಸುರಿಯತ್ತೆ, ಮಳೆ ನಿಲ್ಲೋ ಅಂತಂದ್ರೆ ನಿಂತು ಹೋಗತ್ತೆ ಮಳೆ. ಸಮಗ್ರವಾದ ಭೂಮಿಯನ್ನು ಸೀಳಿ ಹಾಕುವುದಕ್ಕೆ ನಾನು ಸಿದ್ಧನಿದ್ದೇನೆ. ನನ್ನ ಮಂತ್ರದ ಪ್ರಭಾವದಿಂದ ಚೇತನಾಚೇತನಾತ್ಮಕವಾದ ಸಮಗ್ರವಾದ ಜಗತ್ತನ್ನು ನಾಶ ಮಾಡುವುದಕ್ಕಾಗಿ ನನ್ನಲ್ಲಿ ಸಾಮರ್ಥ್ಯವಿದೆ ಮಂತ್ರದ ಬಲದಿಂದ. ಕಲ್ಲಿನ ಮಳೆ ಸುರಿ ಅಂದ್ರೆ ಕಲ್ಲಿನ ಮಳೆ ಸುರಿಯತ್ತೆ, ಕೆಂಡದ ಮಳೆ ಸುರಿ ಅಂದ್ರೆ ಕೆಂಡದ ಮಳೆ ಸುರಿಯತ್ತೆ, ಮಹಾಪೂರ್ ಬರಲಿ ಅಂದ್ರೆ ಮಹಾಪೂರ್ ಬರುತ್ತೆ, ಮಳೆ ನಿಂತು ಹೋಗ್ಲಿ ಅಂದ್ರೆ ನಿಂತು ಹೋಗುತ್ತೆ. ಆ ಸಾಮರ್ಥ್ಯ ನನಗುಂಟು. ನಾನು ಈ ಸಮಗ್ರವಾದ 11 ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಯುದ್ಧವಾಡೋದಕ್ಕಾಗಿ ಎಲ್ಲಿ ಹೋಗ್ತೇನಲ್ಲ ಅಲ್ಲಿ ಸಮೃದ್ಧವಾದ ನೀರು ಬರುತ್ತೆ, ಸಮೃದ್ಧವಾದ ಧಾನ್ಯವಿರುತ್ತೆ, ಸಮೃದ್ಧಿ ಎಲ್ಲ ಸಮೃದ್ಧಿ ಇರ್ತದೆ, ಯಾರಿಗೂ ಏನು ಪೀಡೆ ಆಗುವುದಿಲ್ಲ. ಆ ಚಿಂತೆಯೂ ಬೇಡ. ಆ ಸಾಮರ್ಥ್ಯ ನನ್ನ ಮಂತ್ರದೊಳಗೆ ಇದೆ, ನನ್ನ ಜಪದೊಳಗೆ ಇದೆ ಆ ಸಿದ್ಧಿ. ಮಂತ್ರಗುಪ್ತಾನಿ ಭೂತಾನಿ ನ ಹಿಂಸಂತಿ ಭಯಂಕರಾಹ. ಮಂತ್ರಗುಪ್ತವಾದ ಜೀವರಾಶಿಗಳು ಯಾರಿದ್ದಾರೆ, ಮಂತ್ರಗಳಿಂದ ಸಂರಕ್ಷಿತರಾದ ಯಾವ ಜೀವರಾಶಿಗಳಿದ್ದಾರೆ ಅವರು ಯಾವುದೂ ಪೀಡೆ ಕೊಡುವುದಿಲ್ಲ, ಯಾವ ಭೂತ ಪ್ರೇತಗಳು ಅವರನ್ನು ಬಾಧಿಸುವುದಿಲ್ಲ. ಇರಲಿ ಇಲ್ಲಿ ಅಂದರೆ ದುರ್ಯೋಧನಿಗೆ ಇದೆಲ್ಲ ಸಪೋರ್ಟ್ ಆಯ್ತಾ, ಇದೆಲ್ಲ ಫಲಕಾರಿ ಆಯ್ತಾ ಅಂತಂದ್ರೆ ದುರ್ಯೋಧನಿಗೆ ಫಲಕಾರಿ ಆಗುವುದಿಲ್ಲ. ಯಾಕೆ? ಅವನ ಉದ್ದೇಶ ಕೆಟ್ಟದಾಗಿದೆ. ಕೆಟ್ಟ ಉದ್ದೇಶಕ್ಕಾಗಿ ಈ ಒಳ್ಳೆ ಮಂತ್ರಗಳು ಎಂದಿಯೂ ಫಲಕಾರಿ ಆಗುವುದಿಲ್ಲ. ಆದರೆ ಜಪ ಮಾಡಬೇಕು ಎನ್ನುವ ವಿಷಯದಲ್ಲಿ ಮಾತ್ರ ಈ ಹಠವೇನಿದೆ ಬಹಳ ಉತ್ತಮವಾಗಿರ್ತಕ್ಕಂಥ ಹಠ, ಫಲವೂ ಅಷ್ಟೇ ಅದ್ಭುತ. ನಮ್ಮ ಉದ್ದೇಶ ಸ್ವಚ್ಛವಿದ್ದರೆ, ಸಾಫಾಗಿದ್ದರೆ ಇದು ಎಲ್ಲ ಫಲ ಸಿಕ್ಕು ಬರ್ತದೆ. ಅದನ್ನು ನಾವು ಕಾಣ್ತೇವೆ ಹೊರಗೆ ಜಗತ್ತಿನೊಳಗೆ. ಅನೇಕ ಇತಿಹಾಸ ಪುರಾಣಗಳಲ್ಲಿ ನಾವು ಕೇಳುತ್ತೇವೆ ಕಥೆಗಳನ್ನು. ನೈವ ದೇವ ನ ಗಂಧರ್ವಾಹ ನಾಸುರ ನ ಚ ರಾಕ್ಷಸಾಹ ಶಕ್ತ ಸ್ತ್ರಾತುಂ ಮಯಾ ದ್ವಿಷ್ಟಂ. ನಾನು ಯಾರನ್ನು ದ್ವೇಷ ಮಾಡ್ತೇನಲ್ಲ ಅವರನ್ನು ರಕ್ಷಣೆಯನ್ನು ಮಾಡುವುದಕ್ಕೆ ದೇವತೆಗಳಿಗಾಗಲಿ, ಗಂಧರ್ವರಿಗಾಗಲಿ, ಅಸುರರಿಗಾಗಲಿ, ರಾಕ್ಷಸರಿಗಾಗಲಿ ಯಾರಿಗೂ ಸಾಮರ್ಥ್ಯವಿಲ್ಲ. ಇದು ಅತ್ಯಂತ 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 ಸತ್ಯವಾಗಿ ಹೇಳ್ತಾ ಇದ್ದೆ. ಅಷ್ಟು ಮಂತ್ರದ ಸಿದ್ಧಿ ನನ್ನಲ್ಲಿದೆ, ನನ್ನಲ್ಲಿದೆ. ಅಪ್ಪ ಕೇಳಿಲ್ಲಿ, ಇನ್ನೊಂದು ಮಾತನ್ನು ಹೇಳ್ತೇನೆ. ತಪ್ಪಿ 11 ಅಕ್ಷೋಹಿಣಿ ಸೈನ್ಯ ಸತ್ತೋಯ್ತು ಅಂತ ತಿಳಿ. ನಾನು ನೀರಿನೊಳಗೆ ಜಲಸ್ತಂಭ ವಿದ್ಯೆಯಿಂದ ಈ ಮಂತ್ರವನ್ನು ಒಂದು ದಿನ ಜಪ ಮಾಡಿದರೆ ಸಾಕು, ಈ 11 ಅಕ್ಷೋಹಿಣಿ ಸೈನ್ಯವನ್ನು ಪುನಃ ಬದುಕಿಸಿ ತರ್ತೇನೆ. ಆ ಸಾಮರ್ಥ್ಯ ದುರ್ಯೋಧನಲ್ಲಿ ಇತ್ತು. ಇದನ್ನು ಶ್ರೀಮದಾಚಾರ್ಯರು ತಮ್ಮ ನಿರ್ಣಯ ಗ್ರಂಥದಲ್ಲಿ, ತಾತ್ಪರ್ಯ ನಿರ್ಣಯದಲ್ಲಿ ಗಟ್ಟಿಯಾದ ನಿರ್ಣಯವನ್ನು ಮಾಡಿಕೊಡ್ತಾರೆ. ದುರ್ಯೋಧನಲ್ಲಿ ಇತ್ತು, ತಾನೇ ಸತ್ತಾದ್ರಿಂದಾಗಿ ಅದನ್ನು ಬದುಕಿಸ್ಲಿಕ್ಕೆ ಆಗಲಿಲ್ಲ. ಆದರೆ ತಾನು ಬದುಕಿದ್ದರೆ ಆ 11 ಅಕ್ಷೋಹಿಣಿ ಸೈನ್ಯವನ್ನು ಬದುಕಿಸುವುದಕ್ಕಾಗಿ ಆ ನೀರಿನಲ್ಲಿ ದ್ವೈಪಾಯನ ಸರೋವರದಲ್ಲಿ ಕುಳಿತುಕೊಂಡು ತಪಸ್ಸು ಮಾಡ್ತಾನೆ ಅವನು. ಇದು ಮಂತ್ರದ ಪ್ರಭಾವವಿದು. ಅರ್ಜುನ ಬರಲಿ, ಭೀಮ ಬರಲಿ, ಕೃಷ್ಣ ಬರಲಿ, ಯಾರು ಬರಲಿ, ನನ್ನ ಮುಂದೆ ಚಿಂದಿಯಾಗಿ ಹೋಗ್ತಾರೆ. ಅವರು ಇಲ್ಲಿ ಉಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ಹೇಳಿ ಅಪ್ಪ ನಾ ಒಂದು ಮಾತೇತೇನೆ, ನಹ್ಯಹಂ ಶ್ಲಾಘನೋ ರಾಜನ್ ಭೂತಪೂರ್ವ ಕದಾಚನ. ಇಷ್ಟು ಎಂದಾದ್ರೂ ನಾನು ನನ್ನನ್ನು ನಾನು ಹೊಗಳಿಕೊಂಡಿದ್ದೇನೆ? ನಾನು ಸರ್ವತಾ ಇಲ್ಲ. ಹೊಗಳಿಕೊಳ್ಳುವುದು ಎನ್ನುವುದು ಏನಿದೆ ಇದು ಅಸದಾಚರಿತ, ದುಷ್ಟರಿಂದ ಆಚರಿತವಾದದ್ದು, ದುಷ್ಟರ ಕರ್ಮ. ನಾನು ಎಂದಿಗೂ ನಾನು ಹೊಗಳಿಕೊಳ್ಳುವವನಲ್ಲ ಮನುಷ್ಯ. ಪ್ರಸಂಗ ಬಂತು ನಾನು ಈಗ ಹೇಳ್ತಾ ಇದ್ದೇನೆ. ನಾನು ಪಾಂಡವಾಂಶ್ಚೈವ ಮತ್ಸ್ಯಾಂಶ, ಪಾಂಡವರು ಬರಲಿ, ಮತ್ತು ವಿರಾಟ ದೇಶದ ರಾಜರು ಬರಲಿ, ಕೇಕೆ ದೇಶದ ರಾಜರು ಬರಲಿ, ಪಾಂಚಾಲ ದೇಶದ ರಾಜರು ಬರಲಿ, ಸಾತ್ಯಕಿ, ವಾಸುದೇವ, ಇವರೆಲ್ಲರೂ ಬರಲಿ. ನದಿ ಹೇಗೆ ಸಮುದ್ರವನ್ನು ಸೇರಿಕೊಂಡು ನದಿ ನಾಶವಾಗಿ ಹೋಗುತ್ತಲ್ಲ, ಹಾಗೆ ಈ ಎಲ್ಲ ಸೈನ್ಯ ದುರ್ಯೋಧನನ್ನು ಸೇರಿದ ನಾಶವಾಗಿ ಹೋಗಿಬಿಡುತ್ತೆ, ಉಳಿಯೋದೇ ಇಲ್ಲ, ಉಳಿಯೋದೇ ಇಲ್ಲ. ಪರಬುದ್ಧಿ ಪರಂ ತೇಜೋ ವೀರ್ಯಂಚ ಪರಮಂ ಮಮ. ಅದ್ಭುತವಾದ ಬುದ್ಧಿ ಇದೆ, ಅಪ್ರತಿಮವಾದ ತೇಜಸ್ಸಿದೆ, ದಿವ್ಯವಾದ ವಿದ್ಯೆ ಮಂತ್ರಗಳು ನನ್ನಲ್ಲಿವೆ, ಅಪ್ರತಿಮವಾದ ಯೋಗ ಉಪಾಯಗಳು ನನ್ನಲ್ಲಿವೆ. ಯಾಕೆ ನನ್ನ ಮೇಲೆ ಎಷ್ಟು ಭರವಸೆ ಇಲ್ಲ ನಿನಗೆ?
ಪಿತಾಮಹ ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ, ಶಲ್ಯ ಇವರೆಲ್ಲರೂ ಏನು ಅಸ್ತ್ರವಿದ್ಯೆಯನ್ನು ಕಲ್ತಿದ್ದಾರಲ್ಲ, ಆ ಎಲ್ಲ ಅಸ್ತ್ರವಿದ್ಯೆಯೂ ಅಪ್ಪ ನನಗೆ ಬರುತ್ತೆ, ಏನೇನೇನೇನೇನು ವಿಚಾರವಿಲ್ಲ, ಹೆದರಬೇಕಾದ ಅವಶ್ಯಕತೆಯೇ ಇಲ್ಲ. ಯುದ್ಧ ರಾಜ್ಯ ಕೊಡುವುದಿಲ್ಲ, ಸೂಚ್ಯಗ್ರವಾಗಿರ್ತಕ್ಕಂತಹ ರಾಜ್ಯವನ್ನು ನಾನು ಕೊಡುವುದಿಲ್ಲ, ಇದು 100ಕ್ಕೆ 100ರಷ್ಟು ನಿಶ್ಚಿತ. ಪಾಂಡವರಿಗೆ ತಾವು ಬದುಕಬೇಕು ಎಂಬ ಅಪೇಕ್ಷೆ ಇದ್ದರೆ ಹೋಗಿ ಕಾಡಿನಲ್ಲಿ ಇರಲಿ, ಇನ್ನು 12 ವರ್ಷ ವನವಾಸ, 1 ವರ್ಷದ ಅಜ್ಞಾತವಾಸ ಅನುಭವಿಸಲಿ, ಯಾದವರ ಮನೆಗೆ ಹೋಗಿ ಭಿಕ್ಷೆ ಬೇಡಲಿ, ಏನ್ ಮಾಡ್ತಾರೋ ಮಾಡಲಿ, ಯುದ್ಧಕ್ಕೆ ಬಂದರೆ ಸಾಯೋದು ನಿಶ್ಚಿತ, ಏನು ವಿಚಾರವಿಲ್ಲವೇ ಇಲ್ಲ. ನಾನು ಯುದ್ಧ ಮಾಡ್ತೇನೆ, ನಾನು ಗೆಲ್ತೇನೆ, ನೀವೆಲ್ಲರೂ ಬೆಂಬಲ ಕೊಟ್ಟರೆ ಉಂಟು, ಬೆಂಬಲ ಕೊಡದೇ ಇದ್ದರೆ ಇಲ್ಲ ಅಂತ ಇಷ್ಟು ಸಿಟ್ಟಿನಿಂದ ಗಟ್ಟಿಯಾಗಿ ದುರ್ಯೋಧನ ಆರ್ಗ್ಯುಮೆಂಟ್ ಮಾಡಿದಾಗ ಕರ್ಣ ಎದ್ದು ನಿಂತು ಮಾತನಾಡ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಕರ್ಣ ಏನು ಮಾತಾಡ್ತಾನೆ, ಕರ್ಣನ ಆರ್ಗ್ಯುಮೆಂಟ್ ಹೇಗಿದೆ, ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣ.